ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida ಯೂಟ್ಯೂಬ್ ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡನ್ನು ಯಾರಾದರೂ ತಿದ್ದುಪಡಿ ಮಾಡೋರಿದ್ದರೆ, ಅಂದರೆ ಯಾವುದೇ ರೀತಿಯಾದಂಥ ವೈದ್ಯಕೀಯ ಸಲುವಾಗಿ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಗಳ ಸಲುವಾಗಿ ಆಗಿರ್ಬೋದು, ಯಾರಾದರೂ ತಿದ್ದುಪಡಿ ಮಾಡುವಂಥ ಮಾಡುವಂಥವ್ರಿದ್ದರೆ ಇವತ್ತು ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದು ಯಾವ ಸಮಯದಿಂದ ಯಾವ ಸಮಯದವರೆಗೆ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಾರಂತ ನೋಡುವುದಾದ್ರೆ ಇಲ್ಲಿ ನೋಡ್ಬೋದು. ಇವತ್ತು ಇವತ್ತು ಒಂದು ದಿನ ಮಾತ್ರ ಬಿ ಪಿ ಎಲ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಪ್ರತಿ ಜಿಲ್ಲೆಗಳಿಗೂ ಕೂಡ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಸಾಯಂಕಾಲ ಎರಡು ಗಂಟೆ ಹಿಡಿದು ನಾಲ್ಕು ಗಂಟೆ, ಕೇವಲ ಎರಡು ಗಂಟೆವರೆಗೂ ಮಾತ್ರ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರಿಗಾದರೂ ತಿದ್ದುಪಡಿ ಮಾಡುವ ಅತಿ ಅವಶ್ಯಕತೆ ಇತ್ತಂದರೆ ದಯವಿಟ್ಟು ಹತ್ತಿರದ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳಿಗೆ ಹೋಗಿ ನೀವು ತಿದ್ದುಪಡಿ ಮಾಡ್ಕೋಬೋದು. ಕೇವಲ ಇಂದು ಮಾತ್ರ ಅವಕಾಶವನ್ನು ನೀಡಿದ್ದಾರೆ. ಪ್ರತಿ ವಲಯಗಳವಾರು, ಅಂದರೆ ಮೂರರಿಂದ ನಾಲ್ಕು ವಲಯಗಳಿವೆ ಅಲ್ಲ, ವಲಯವಾರು ಸಪ್ರೇಟ್ ಸಪ್ರೇಟ್ ಲಿಂಕ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಯಾವುದೇ ರೀತಿಯಾದಂಥ ಸರ್ವರ್ ಪ್ರಾಬ್ಲಮ್ ಆಗುವುದಿಲ್ಲ. ಆದ್ರಿಂದ ಯಾರಿಗಾದರೂ ತಿದ್ದುಪಡಿ ಮಾಡುವ ಅತಿ ಅವಶ್ಯಕತೆ ಇತ್ತಂದ್ರೆ, ಯಾವುದೇ ರೀತಿಯಾದಂಥ ವೈದ್ಯಕೀಯ ವೆಚ್ಚಗಳಾಗಿರ್ಬೋದು, ವೈದ್ಯಕೀಯ ಸೌಲಭ್ಯಗಳನ್ನು ಪಡ್ಕೋಬೇಕಾದ್ರೆ ಅಥವಾ ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನು ಪಡ್ಕೋಬೇಕಾದ್ರೆ, ಯಾವುದಾದ್ರೂ ಯೋಜನೆಗಳನ್ನು ನೀವು ಪಡ್ಕೊಳ್ಬೇಕಾಗಿತ್ತಂದ್ರೆ ದಯವಿಟ್ಟು ಹತ್ತಿರದ ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗಿ ನಿಮ್ಮ ಕಾರ್ಡನ್ನು ತಿದ್ದುಪಡಿ ಮಾಡ್ಕೋಬೋದು. ಇಲ್ಲಿ ಮೂರು ವಲಯಗಳಿಗೂ ಕೂಡ ಸಪ್ರೇಟ್ ಸಪ್ರೇಟ್ ಲಿಂಕನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ಯಾವುದೇ ರೀತಿಯಾದಂಥ ಫೋನಲ್ಲಿ ಆಗಿರ್ಬೋದು, ಒ ಟಿ ಪಿ ಮೂಲಕ ನೀವು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶವನ್ನು ನೀಡಿಲ್ಲ. ಕೇವಲ ನೀವು ಹತ್ತಿರದ ಕರ್ನಾಟಕ ಒನ್ ಮತ್ತು ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗಿ ಬಯೋಮೆಟ್ರಿಕ್ ಮೂಲಕವೇ ನೀವು ತಿದ್ದುಪಡಿಯನ್ನು ಮಾಡ್ಕೋಬೋದು. ಅದು ಕೇವಲ ಇವತ್ತು ಒಂದು ದಿನ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸ್ಕೊಳ್ರಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋನ ಇತರ ಯಾ ಬೇರೆ ಬೇರೆ ನಿಮ್ಮ ಗ್ರೂಪ್ಗಳಿಗೂ ಶೇರ್ ಮಾಡಿರಿ. ಪಾಪ ಅನೇಕ ಜನರು ತಿದ್ದುಪಡಿ ಮಾಡಿಕೊಳ್ಳಲು ಕಾಯ್ತಿರ್ತಾರೆ, ಅಂಥವ್ರಿಗೆ ಹೆಲ್ಪ್ಫುಲ್ ಆಗಲಿ. ಕೇವಲ ಒಂದು ದಿನ ಮಾತ್ರ ಅವಕಾಶವನ್ನು ನೀಡಿರೋದ್ರಿಂದ ಯಾರಾದರೂ ತಿದ್ದುಪಡಿ ಮಾಡ್ಕೊಳ್ಳೋರಿದ್ದರೆ ದಯವಿಟ್ಟು ತಿದ್ದುಪಡಿ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.